ಎಲ್ ಅಂಡ್ ಟಿ ಫೈನಾನ್ಸ್ ವಿರುದ್ಧ ಜುಲೈ ಹತ್ತಕ್ಕೆ ಪ್ರತಿಭಟನೆ. ಹೌದು, ಸಿಂಧನೂರಿನ ಎಲ್ ಅಂಡ್ ಟಿ ಫೈನಾನ್ಸ್ ವಿರುದ್ಧ ಕರ್ನಾಟಕ ರೈತ ಸಂಘದ ವತಿಯಿಂದ ಜುಲೈ ಹತ್ತರಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ಜಿಲ್ಲಾಧ್ಯಕ್ಷ ಶರಣಪ್ಪ ಮರಳಿ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದರು. ಜುಲೈ ಹತ್ತಕ್ಕೆ ನಗರದ ಯಲ್ಲಮ್ಮ ದೇವಸ್ಥಾನದಿಂದ ಟ್ರಾಕ್ಟರ್ಗಳೊಂದಿಗೆ ಪ್ರತಿಭಟನೆ ಮೆರವಣಿಗೆ ಸಾಗಿ ಗಂಗಾವತಿಯಲ್ಲಿರುವ ಎಲ್ ಅಂಡ್ ಟಿ ಫೈನಾನ್ಸ್ಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಎಂದು ಹೇಳಿದರು. ಎಲ್ ಅಂಡ್ ಟಿ ಫೈನಾನ್ಸ್ನವರು ರೈತರಿಗೆ ಟ್ರ್ಯಾಕ್ಟರ್ ಖರೀದಿ ಮಾಡಲು ಸಾಲ ನೀಡಿ ಮರುಪಾವತಿಸುವವರಿಗೆ ತಾಳದೆ ಕಿರುಕುಳ ಕೊಟ್ಟು ರೈತರಿಗೆ ಮನೆಯಲ್ಲಿದ್ದಂತ ಹೆಣ್ಣು ಮಕ್ಕಳೆಂದು ನೋಡದೆ ಬೈದಾಡಿ ತಳ್ಳಾಡಿ ಟ್ರ್ಯಾಕ್ಟರ್ಗಳನ್ನ ಕಿತ್ತುಕೊಂಡು ಬಂದಿದ್ದಾರೆ. ಇದರಿಂದ ರೈತರ ವಿಪರೀತ ಕಿರುಕುಳ ತಾಳಲಾರದೆ ಪೊಲೀಸ್ ಠಾಣೆಗೆ ದೂರು ಕೊಡಲು ಹೋದರೂ ದೂರನ್ನ ದಾಖಲಿಸಿಕೊಳ್ಳುತ್ತಿಲ್ಲ. ಜಿಲ್ಲಾಡಳಿತ, ತಾಲೂಕು ಆಡಳಿತ, ಪೊಲೀಸ್ ಇಲಾಖೆಯವರು ರೈತರ ರಕ್ಷಣೆಗಾರದೆ ಖಾಸಗಿ ಫೈನಾನ್ಸ್ ಪರವಾಗಿ ನಿಲ್ಲುತ್ತಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೊಟ್ಟಾರಿ ಜಯಗೋಪಾಲ, ರಾಮಯ್ಯ ಜವಳಗೆರ, ವೆಂಕಟೇಶ್ ರತ್ನಾಪುರ ಹಟ್ಟಿ, ರಾಘವೇಂದ್ರ ತಿಮ್ಮಣ್ಣ ಭೋವಿ, ವೆಂಕಟೇಶ್ ಕೋಟ, ಲಾಲ್ ಸಾಬ್ ನಾಡಗೋಡ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T four news bureau, Sindhanur.
ಘೋಷಣೆ ಆಗಿದೆ. ಈ ಬರಗಾಲದಲ್ಲಿ ಸಾಲ ವಸೂಲಾತಿ ರದ್ದುಗೊಳಿಸು ಅಂತ ಹೇಳಿ ಮುಖ್ಯಮಂತ್ರಿಗಳು ಎಲ್ಲ ಹಣಕಾಸು ಸಂಸ್ಥೆಗಳಿಗೆ, ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಈ ವರ್ಷ ವಸೂಲಿ ಮಾಡಬಾರ್ದು ಅಂತೇಳಿ ಕಟ್ಟುನಿಟ್ಟಿನ ಮಾತನ್ನು ಹೇಳಿದ್ದಾರೆ. ಆದರೂ ಕೂಡ ನಮ್ಮ ಸಿಂಧನೂರು ತಾಲೂಕಿನಲ್ಲಿರುವಂಥ ಜಿಲ್ಲೆಗೆ ಹೆಡ್ ಆಫೀಸ್ ಇರುವಂಥ L and L and T finance L and T finance ಅಂತ ವಿಪರೀತ ಗುಂಡಗಳು ತುಂಬಿಕೊಂಡೈತೆ ಅಲ್ಲಿ. ಆ ಗುಂಡಗಳು ಇದ್ದಂಥ ಫೈನಾನ್ಸು ರೈತರ ಮನೆ ಮುಂದೆ ಹೋಗಿ ಗಲಾಟೆ ಮಾಡುವುದು, ಹೆಣ್ಮಕ್ಳು ಒಂದ್ ವೇಳೆ ಟ್ಯಾಕ್ಟ್ರಿ ಒಯ್ಯ ಬಂದು ಅಡ್ನಿಂತ ಪರ ಹೆಣ್ಮಕ್ಳ ಕೈ ಹಿಡಿದು ಜಗ್ಗುವುದು, ಮನ ಮನಸ್ಸು ಇಚ್ಛೆ ಬೇಯುವುದು, ಇಲ್ಲ ಮನೆ ಮುಂದೆ ಕುಂತ್ಕೊಳ್ಳೋದು, ಇಲ್ಲ ಟ್ಯಾಕ್ಟ್ರಿ ತರೋದು, ಅದನ್ನ ತಂದ ಮೇಲೆ ಎರಡು ಮೂರು ದಿವಸ ಗಾಡಿನ ಮಾರಾಟ ಮಾಡ್ಕೊಳ್ಳೋದು, ಇದು ಅವರಿಗೆ ಒಂದು ನಮೂನೆ ಯಾವುದೋ ಕಾನೂನು ಲೆಕ್ಕದಿಲ್ದಂಗೆ ಆಗ್ಬಿಡತ್ತೆ ಅವರಿಗೆ. ಹಾಗಾಗಿ ಇವತ್ತು ಎಲ್ ಅಂಡ್ ಟಿ ಫೈನಾನ್ಸ್ ಏನು ಇವತ್ತು ಗುಂಡಾಗಿರಿನ ಬುಟ್ಟ ಕಾಯಿಸಿ ರೈತರ ಮೇಲೆ ದಬ್ಬಾಳಿಕೆ ಮಾಡೋದು, ಒಬ್ಬರ ಒಬ್ಬರೇ ಡ್ರೈವರ್ ಸಿಗ್ಲಿ ಮಾಲಕರು ಸಿಗ್ಲಿ ಅವ್ರನ್ನ ಬಡದು ಗಾಡಿ ತರೋದೇನಿದೆಯಲ್ಲ, ಇದನ್ನ ನಮ್ಮ ರಾಜ್ಯ ರೈತ ಸಂಘ ನಾವು ಖಂಡಿಸ್ತೀವಿ. ಅದಕ್ಕಾಗಿನೇ ಇದೇ ತಿಂಗಳು ಅಂದ್ರೆ ಹತ್ತನೇ ತಾರೀಕು ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ ಅಂಡ್ ಟಿ ಫೈನಾನ್ಸ್ನಿಂದ ಫೈನಾನ್ಸ್ ಮುಂದ್ಗಡೆ ಟ್ಯಾಕ್ಟ್ರಿ ಸಮೇತ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ. ಅಂದ್ರೆ ಆ ಫೈನಾನ್ಸ್ ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀವಿ. ಈ ನಮ್ಮ ಹತ್ತನೇ ತಾರೀಕು ಹತ್ತು ಟ್ಯಾಕ್ಟ್ರಿಗಳ ರ್ಯಾಲಿ ಮುಖಾಂತರ ಆ ಫೈನಾನ್ಸ್ಗೆ ಬೀಗ ಹಾಕಿ ಪ್ರತಿಭಟನೆ ಮಾಡ್ತೀವಿ. ಯಾಕಂದ್ರೆ ಪೂರ್ತಿ ರೋಷ ಹೋಗಿವಿ. ಇವತ್ತು ರೈತರನ್ನ ಅವರು ರಕ್ತ ಹೀರಕಚ್ಚಾರ. ಇಂಥ ಸಂದರ್ಭದಲ್ಲಿ ಮಾನವೀಯತೆ ತೋರಿಸ್ಬೇಕಾಗಿತ್ತು. ಇವತ್ತು ಟ್ರ್ಯಾಕ್ಟರ್ ಸಾಲ ಕೊಡೋದು ನಮ್ಮ ಉದ್ಧಾರಕ್ಕಲ್ಲ, ಆಹಾರ ಉತ್ಪಾದನೆ ಜಾಸ್ತಿ ಮಾಡೋಕ್ಕೋಸ್ಕರ. ಇವತ್ತು ಹತ್ತೊಂಬತ್ ನೂರ ನಲವತ್ತೇಳರಾಗ ಸ್ವಾತಂತ್ರ್ಯ ಬಂದ ಮೇಲೆ ದೇಶದಲ್ಲಿ ಅನ್ನ ಇದ್ದಿಲ್ಲ. ಕೇವಲ ಮೂವತ್ತೈದು ಕೋಟಿ ಜನಸಂಖ್ಯೆಗೆ ಅನ್ನ ಇದ್ದಿಲ್ಲ. ವಿದೇಶಕ್ಕೆ ಹೋಗಿ ಕೆಂಪು ಜೋಳ, ಕೆಂಪು ಗೋಧಿ ತಂದ ಕಾಸಿ ನಮ್ಮಲ್ಲಿ ಜವಾಹರ್ಲಾಲ್ ನೆಹರು ಆಹಾರ ಆಗಿರ್ಬೋದು, ಎಸ್ ಪಿ ಕೂಡ ಕಂಪ್ಲೇಂಟ್ ಮಾಡಿದ್ವಿ. ಕೆಲವು ರೈತರು ಮಾಡ್ಯಾರ ಹೋಗಿ ಕೇಸಿ ಹಿಂಗ್ರಿ ನಮ್ಗ ಹೆಣ್ಮಕ್ಳನ್ನ ದಬ್ಬಾಡ್ಯಾರ ಜಗ್ಗಾಡ್ಯಾರ ಅಂತ ಹೇಳಿಂದ ಅವತ್ತು ಎಫ್ ಐ ಆರ್ ಮಾಡ್ಲಾರ್ದನ ಈ ರಾಯಚೂರು ನಗರ ಪೊಲೀಸ್ ಇಲಾಖೆ ಇದೆ, ಎಲ್ ಎನ್ ಟಿ ಫೈನಾನ್ಸ್ನವರು ರಾಯಚೂರು ನಗರ ಪೊಲೀಸ್ ಇಲಾಖೆ ಆ, ಏನ್ ಮಾಡಿದ್ರು, ಇಲ್ರಿ ಗ್ರಾಮೀಣ ಪೊಲೀಸ್ ಠಾಣೆ ಇಲ್ರಿ ನಿಮ್ ಗಾಡಿ ಕೊಡಿಸ್ತೀವಿ ಅಂತೇಳಿ ಆ ರೈತರ ಮನವೊಲಿಸಿ ಅವತ್ತೇ ಗಾಡಿ ಕೊಡಿಸ್ಯಾರ. ಹಿಂಗಾಗಿ ಅದನ್ನ ನಾವು ಯಾವುದೇ ಕಾರಣಕ್ಕಾರು ಕೂಡ ಎಸ್ ಪಿ ಗಮನ ಮಾಡ್ಕೊಂತ ಗಮನ ಹರಿಸ ಅಂತ ಹೇಳ್ತೀವಿ. ಎಂಟು ದಿನ ಅವಕಾಶ ಕೊಟ್ಟಿವಿ ಅವ್ರಿಗೆ, ಇವತ್ತು ಎಂಟು ಸರ್, ಒಂದು ವಾರ ಒಂದು ವಾರ ಅವಕಾಶ ಕೊಟ್ಟಿವಿ. ಈ ವಾರದಲ್ಲಿನೇ ಇವರು ಆ ಬ್ಯಾಂಕ್ನ ಕರೆದು ಬುದ್ಧಿವಾದ ಹೇಳಿ ನಮ್ಗೆ ಲೆಟರ್ ಕೊಡಬೇಕು ಅಂದ್ರೆ, ಇಲ್ಲಾಂದ್ರೆ ಅವತ್ತಿನ ದಿವಸದಲ್ಲಿ ನಾವು ಟ್ಯಾಕ್ಟ್ರಿ ಸಮೇತನ ಯಲ್ಲಮ್ಮ ದೇವಿ ದೇವಸ್ಥಾನದಿಂದ ಎಲ್ ಎನ್ ಟಿ ಫೈನಾನ್ಸ್ ಬೀಗ ಹಾಕಿ ಪ್ರತಿಭಟನೆ ಮಾಡೋದು ಅನಿವಾರ್ಯ ರೈತರ ದೃಷ್ಟಿಯಿಂದ.
ಈಗ ನಿಮ್ಮ ರೈತ ಸಂಘ ಹೋರಾಟ ಎಲ್ಲ ನೋಡಿದ್ರೆ ಎಷ್ಟು ಜನಕ್ಕೆ ಅವ್ರು ರೈತರಿಗೆ ಟ್ರ್ಯಾಕ್ಟರ್ ಲೋನ್ ಕೊಟ್ಟಾರ, ಎಷ್ಟು ಜನಕ್ಕೆ ಈ ರೀತಿ ದ ಗೂಂಡಾಗಿರಿ ಮಾಡಿದ್ದಾರೆ?
ಹ್ಞೂ ಸರ್. ಸರ್, ಅವರು ಅತಿ ಹೆಚ್ಚು ಟ್ಯಾಕಲ್ ಕೊಟ್ರೆ ಅವರೇ ಸರ್ ಸದ್ಯ ನಮ್ಮ ತಾಲೂಕಿನಲ್ಲಿ. ನಮ್ಮ ತಾಲೂಕಿನಾಗ ಹದಿನಾರು.